ನಾನು ದೇವೇಗೌಡರ ಜೊತೆಯಲ್ಲಿ ಸುಮಾರು ವರ್ಷಗಳ ಕಾಲ ಇದ್ದವನು. ಜನತಾದಳ ಎಸ್ ಹೆಂಗಾಯ್ತು ಅಂತ ಗೊತ್ತಾ ನಿಮಗೆ? 2019ರಲ್ಲಿ, ಆ ಒಂಬತ್ತರಲ್ಲಿ, ಸಾರಿ, 2009ರಲ್ಲಿ ಜನತಾದಳ ವಿಭಜನೆ ಆಯಿತು. J H Patel, Byregowda, MP Prakash, Scindia, Ramakrishna Hegde, Bommai ಅವರೆಲ್ಲ ಸೇರಿ ಬಿಜೆಪಿಯವ್ರ ಜೊತೆ ಹೋಗ್ತೀವಿ ಅಂತಂದ್ರು. ಆಗ ನಾನು, ದೇವೇಗೌಡರು, ಲಕ್ಷ್ಮೀ ಸಾಗರ್, ವೆಂಕಟೇಶ್, ಮಹಾದೇವಪ್ಪ, BR Patil, Krishnamurthy, Somashekar ನಾವೆಲ್ಲರೂ ಕೂಡ ಹೋಗ್ಲಿಲ್ಲ, JDUಗೆ ಹೋಗ್ಲಿಲ್ಲ. ನಾನು ಹೇಳಿದೆ ದೇವೇಗೌಡರಿಗೆ, ದೇವೇಗೌಡ್ರೆ ನಾವು ಎಲ್ಲ ಸೇರಿ ಬೇರೆ ಪಕ್ಷ ಮಾಡೋಣ, JDS ಪಕ್ಷ ಅವತ್ತು ಆಯಿತು, ಅದರ ಫೌಂಡರ್ ಪ್ರೆಸಿಡೆಂಟ್ ನಾನು Siddaramaiah, ಗೊತ್ತಾಯ್ತಲ್ಲ. ಆದರೆ ದೇವೇಗೌಡರು ನ್ಯಾಷನಲ್ ಪ್ರೆಸಿಡೆಂಟ್ ಆದರು, ನಾನು ಸ್ಟೇಟ್ ಪ್ರೆಸಿಡೆಂಟ್ ಆದೆ. 6 ವರ್ಷಗಳ ಕಾಲ ಪ್ರೆಸಿಡೆಂಟ್ ಆಗಿ JDS ಅನ್ನು ಕಟ್ತಕ್ಕಂಥ ಕೆಲಸವನ್ನು ಮಾಡಿದ್ದೆ, JDS ಪಕ್ಷವನ್ನು ಕಟ್ತಕ್ಕಂಥ ಮಾಡಿದ್ದೆ. ಆದರೆ ಎಲ್ಲ ಕಡೆ ಪ್ರಚಾರ ಮಾಡ್ತಾರೆ, Siddaramaiah ನಮ್ಮನ್ನು ಬಿಟ್ಟು ಹೊಂಟೋದ್ರು, Siddaramaiah ನಮ್ಮನ್ನು ಬಿಟ್ಟು ಹೊಂಟೋದ್ರು, Siddaramaiah ನಮ್ಮನ್ನು ಬಿಟ್ಟು. ನಾನು ಬಿಡ್ಲಿಲ್ಲ, ನನ್ನನ್ನು ಪಕ್ಷದಿಂದ ಹೊರಗಾಕಿದ್ರು. ಇದನ್ನು ತಿಳ್ಕೋಬೇಕು ನೀವು. ಹರೀಶ್ ಗೌಡ, ನೀನು ಇದ್ದೇ ಆಗ JDSನಲ್ಲಿ. ನನ್ನನ್ನ I am expelled from the party. ಯಾರು ಮಾಡಿದವರು? ಮಿಸ್ಟರ್ ದೇವೇಗೌಡ. ಅವ್ರು ಹೆಂಗೆ ಅಂತಂದ್ರೆ ಉಪಯೋಗಿಸ್ಕೊಳ್ಳೋದು ಆಮೇಲೆ ಎಸೆದು ಬಿಡೋದು, ಉಪಯೋಗಿಸ್ಕೊಳ್ಳೋದು ಆಮೇಲೆ ಎಸೆದು ಬಿಡೋದು. ಪಾಪ ಹರೀಶ್ ಗೌಡ ಇಲ್ಲಿ ಚಾಮರಾಜ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಅಧ್ಯಕ್ಷನಾಗಿದ್ದ,
ಸಿಟಿ ನಗರಾಧ್ಯಕ್ಷ, ನಗರಾಧ್ಯಕ್ಷನಾಗಿದ್ದೆ.
ನಗರ ಅಧ್ಯಕ್ಷ, ಸಾರಿ, ಮೈಸೂರು ನಗರ ಅಧ್ಯಕ್ಷನಾಗಿದ್ದ. ಇವನು ಟಿಕೆಟ್ ಕೊಟ್ರ?
ಇವನು ಪ್ರಾಮಾಣಿಕವಾಗಿ ಅಧ್ಯಕ್ಷರು ಕೆಲಸ ಮಾಡಿದ್ದ, ಕೊಟ್ಟರೆ ಇವ್ರಿಗೆ ಟಿಕೆಟ? ಬೇರೆಯವರು ಕೊಟ್ಬಿಟ್ರು. ಹರೀಶ್ ಗೌಡ ಪಾಪ ಏನ್ ಮಾಡಬೇಕು? ನಗರ ಅಧ್ಯಕ್ಷರಾಗಿ ಜನತಾದಳ ಕಟ್ಟಿದ್ರೆ ಅವ್ರಿಗೆ ಟಿಕೆಟ್ ಕೊಡ್ಲಿಲ್ವಲ್ಲ, ಇವ್ರು ಯಾರಿಗೆ ರಕ್ಷಣೆ ಕೊಡ್ತಾರೆ ಹೇಳಿ ನೋಡೋಣ. ಹರೀಶ್ ಗೌಡನಿಗೆ ಟಿಕೆಟ್ ಕೊಡ್ಲಿಲ್ಲ, ನಗರ ಅಧ್ಯಕ್ಷ ನನ್ನನ್ನು ಎಕ್ಸ್ಪೆಲ್ ಮಾಡಿಬಿಟ್ರು, ಹರೀಶ್ ಗೌಡನಿಗೆ ಟಿಕೆಟ್ ಕೊಡ್ಲಿಲ್ಲ. ನೀವು ಹೇಳಿ, ಈಗ ದೇವೇಗೌಡರು ಪಾರ್ಟಿಗೆ ಓಟ್ ಹಾಕ್ಬೇಕಾ? ಈಗ ಬಿಜೆಪಿ ಜೊತೆ ಸೇರ್ಕೊಂಡವ್ರು. ಏನ್ ಹೇಳಿದ್ರು ದೇವೇಗೌಡರು 2019ರಲ್ಲಿ? ಏನಂತ ಹೇಳಿದ್ರು ಗೊತ್ತಾ? ನನಗೆ ಬಿಜೆಪಿ ಒಂದು ಕೋಮುವಾದಿ ಪಕ್ಷ, ಬಿಜೆಪಿ ಒಂದು ಕೋಮುವಾದಿ ಪಕ್ಷ, ಜಾತಿ ಜಾತಿಗಳ ನಡುವೆ, ಧರ್ಮ ಧರ್ಮಗಳ ನಡುವೆ ಬೆಂಕಿ ಇಡ್ತಕ್ಕಂಥ ಪಕ್ಷ, ಅದಕ್ಕೋಸ್ಕರನೇ JDS ಮಾಡಿದ್ದದು. JDS ಅಂತಂದ್ರೆ ಜನತಾದಳ ಸೆಕ್ಯುಲರ್, ಜನತಾದಳ ಸೆಕ್ಯುಲರ್. ನಾನು ಹೇಳಿದೆ ದೇವೇಗೌಡರಿಗೆ, ದೇವೇಗೌಡರಿಗೆ ಬಿಜೆಪಿ ಜೊತೆ ಸೇರ್ಕೊಂಡ್ಬಿಟ್ಟಿದ್ದೀರಿ, ಇದು ಒಂದು ಅಪವಿತ್ರ ಅಲಯನ್ಸ್ ಹೊಂದಾಣಿಕೆ, ಆ ಸೆಕ್ಯುಲರ್ ಅನ್ನೋ ಪದ ತೆಗೆದಾಕ್ಬಿಟ್ರಿ, ಮರ್ಯಾದೆ ಹೋಯ್ತದೆ ಅಂತ ಹೇಳಿದೆ ನಾನು. ಹೇಳ್ಬೇಕಾ ಬೇಡ? ಹೇಳ್ಬೇಕಾ ಬೇಡ? ಇದು ಹೇಳಿದ್ರೆ Siddaramaiah ನಿಗೆ ಗರ್ವ ಬಂದ್ಬಿಟ್ಟಿದೆ, ಆ ಗರ್ವ ಭಂಗ ಮಾಡ್ತೇನೆ ಅಂತ ಶಬ್ದ ಮಾಡ್ತಾರೆ. ಸರಿನಾ ಇದು?